ಪರ್ಮನೆಂಟ್ ಮಾ ಪರ್ಮನೆಂಟ್ ಮಾಡ್ಕೊಳ್ಳೋದು ನಮ್ಮ ಮುಖ್ಯ ಉದ್ದೇಶ. ಆದರೆ ಈ ಸರ್ಕಾರಗಳು ಅಷ್ಟು ಸುಲಭ ಅಲ್ಲ ಇವರು. ನಾನೇನು ಮಾಡಿದ್ದೀನಿ, ಫಸ್ಟ್ನೇ ಪಾಯಿಂಟು ನೇರ ಪಾವತಿ ಕೊಡಿ, ನಮಗೆ ಹತ್ತು ಲಕ್ಷ ಇಡಿಗಂಟು ಕೊಡಿ, ನಮಗೆ ನಿವೃತ್ತಿ ಆದರೆ ಹತ್ತು ಲಕ್ಷ ಇಡಿಗಂಟು, ಒಂದು ವೇಳೆ ಮಧ್ಯದಲ್ಲಿ ನಮ್ಮ ನೀರು ಸರಬರಾಜು ನೌಕರರು ಅಕಾಲ ಮರಣ ಆದ್ರೆ ಹತ್ತು ಲಕ್ಷ ಇಡಿಗಂಟು ಮತ್ತು ಅವ್ರ ಮಕ್ಕಳಿಗೆ ಅವ್ರ ಮಕ್ಕಳಿಗೆ ಅನುಕಂಪ ಆಧಾರದ ಸರ್ಕಾರಿ ಕೆಲಸ. ಇಷ್ಟು ಡಿಮ್ಯಾಂಡ್ ಇಟ್ಕೊಂಡಿದೀವಿ ಅಂತ ಮನವಿನ ಈಗ ಕೊಟ್ಟಿದ್ದೀವಿ. ಮೇಡಮ್ ಅವ್ರ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವರು ಎರಡು ಸಾರಿ ಪರ್ಮನೆಂಟ್ ಪರ್ಮನೆಂಟ್ ಅಂತ ಬಳಸಿದ್ರು, ಅವ್ರ ಬಾಯಿಂದ ಬಂತು. ಏನಪ್ಪ ನವೀನಾಕ್ಷ, ಏನ್ ಕಿರಣ್, ಅವ್ರ ಬಾಯಿಂದ ಬಂತು. ನಾವೇ ಹೇಳಿದ್ವಿ, ಮೇಡಮ್ ಪರ್ಮನೆಂಟ್ ಏನಿಲ್ಲ, ನಾವು ನೇರ ಪಾವತಿ ಮೇಡಮ್. ಅವರು ಮೇಡಮ್ ಏನ್ ಕೊಡಿ ಪರ್ಮನೆಂಟ್ ತುಂಬಾ ಕಷ್ಟ ಅಂತ ಹೇಳ್ತಿದ್ರು. ಎರಡು ಸಾರಿ ಅಂದಿದ್ದಕ್ಕೆ ನಾವೇನ್ ಹೇಳಿದ್ವಿ, ಮೇಡಮ್ ನಮ್ದು ಪರ್ಮನೆಂಟ್ ಅಲ್ಲ, ನಮ್ದು ನೇರ ಪಾವತಿ, ನಮ್ದು ನೇರ ಪಾವತಿ ಒಂದು ಮಾಡ್ಕೊಡಿ, ನೀವು ಈಗಾಗಲೇ ನಮ್ಗೆ ಶಿಫಾರಸು ಮಾಡಿದ್ರಿ, ಅದು ವಾಪಸ್ ಬಂದಿದೆ, ಅದನ್ನೇ ನಮ್ಗಾಗ್ಬೇಕು ಅಂತ ಈ ಏನ್ ನಮ್ಗೆ ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಅಧಿಕಾರಿಗಳಿದ್ರು, I A S ಅಧಿಕಾರಿಗಳಿದ್ರು, ಮೇಡಮ್ ಅವರು ಇದ್ರು, ನಮ್ಮ ಸ್ಟೇಟ್ ಲೀಡರ್ಸ್ ನಾವು ಕೂಡ ಎಲ್ಲರೂ ಕೂಡ ಮನಸ್ಫೂರ್ತಿಯಾಗಿ ಮೇಡಮ್ ಅವರಿಗೆ ಅವರು ಏನ್ ನಮ್ಮ ಪರವಾಗಿ ಕೆಲಸ ಮಾಡೋದಕ್ಕೆ ಶ್ಲಾಘನೆ ಕೊಟ್ಟು ಮುಂದೆ ತಾವೇನು ಮಾಡ್ಬೇಕಾಗುತ್ತೆ ಅಂತ ನಾವೆಲ್ಲ ಮಾತಾಡಿದ್ವಿ. ನಾನು ಖಂಡಿತ ಅಲ್ಲಿಗೆ ಬರ್ಬೇಕಾಗಿತ್ತಪ್ಪ, ನನ್ಗೆ ಹುಷಾರಿಲ್ಲ, ನನ್ಗೆ ಆರೋಗ್ಯ ಸಮಸ್ಯೆಯಿಂದ ನಿಮ್ಮ ನಿಮ್ಮ ಇಲ್ಲಿ ನಿಮ್ಗೆ ಇಲ್ಲಿ ಕರ್ಸ್ಕೊಂಡು ವಿಷಯ ತಿಳಿಸಿದ್ದೀನಿ. ನಾನು ಡಿಪಾರ್ಟ್ಮೆಂಟ್ ಅಧಿಕಾರಿಯಾಗಿ ನಾನು ಹೇಳ್ತಾ ಇದ್ದೀನಿ, ಬುಧವಾರ ಮೊದಲನೇ ಫೈಲ್ ನಿಮ್ಮ ಫೈಲ್ಗೆ ಸೈನ್ ಹಾಕ್ತೀನಿ ಅಂತ ಹೇಳಿದ್ದಾರೆ. ಈಗ ನಾವೇನು ಮಾಡಬೇಕು ಅಂದ್ರೆ, ನಾವು ಈ ಫೈಲ್ನ ಹಿಂದೆ ಇಟ್ಕೊಂಡು ನೇರ ಪಾವತಿ ತಗೋಬೇಕು. ನೇರ ಪಾವತಿ ತಗೊಂಡಾದ್ಮೇಲೆ ನೇರ ಪಾವತಿ ಬಂದ ತಕ್ಷಣ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದ್ರೆ ಸೇವಾ ಭದ್ರತೆಗೆ ನಾವು ಹೋರಾಟ ಮಾಡಬೇಕು. ಹಂಗಾಗಿ ನಾನು ಇವತ್ತೊಂದಿನ ಫ್ರೀಡಂ ಪಾರ್ಕ್ ಅಲ್ಲಿ ಭಾಷಣ ಮಾಡಿ ಸ್ಟ್ರೈಕ್ ಮಾಡಿ ಸುಮ್ಮನೆ ಇರಕ್ಕೆಲ್ಲ ಬಂದಿರೋದು. ಪ್ರತಿ ಜಿಲ್ಲೆಗೂ ಬರ್ತೀನಿ, ಜಿಲ್ಲೆ ಜಿಲ್ಲೆಯಲ್ಲಿ ಕೂಡ ನೀರು ಸರಬರಾಜು ಸಂಘಟನೆ ಮಾಡ್ತೇವೆ. ಯಾವುದೇ ನಮ್ಮ ನೀರು ಸರಬರಾಜು ನೌಕರಿಗೆ ಎಲ್ಲೇ ತೊಂದರೆ ಆದ್ರೂ ಕೂಡ ನಮ್ಮ ರಾಜ್ಯ ಸಮಿತಿ ಆ ತಾಲೂಕಿಗೆ ಆ ಪುರಸಭೆಗೆ ನಾವು ಬಂದು ಆ ಸಮಸ್ಯೆ ಪರಿಹಾರ ಮಾಡಕ್ಕೆ ನಾವು ರೆಡಿ ಇರ್ತೇವೆ. ನೀವು ಯಾರು ಕೂಡ ಭಯ ಪಡೋ ಪ್ರಶ್ನೆನೇ ಇಲ್ಲ, ಯಾರಿಗೂ ಭಯ ಪಡೋ ಪ್ರಶ್ನೆ ಇಲ್ಲ. ಹೋರಾಟ ಮಾಡೋದು ನಮ್ಮ ಹಕ್ಕಾಗಿರೋದ್ರಿಂದ ನಾವು ಹಕ್ಕು ನಾವು ಪಡ್ಕೊಳ್ಳೇಬೇಕು, ಹೌದಾ ಅಲ್ವಾ? ನಮ್ಗೆ ಇಷ್ಟು ದಿನ ಒಂದು ಸಮಸ್ಯೆ ಇತ್ತು.
ಇಷ್ಟು ದಿನ ಒಂದು ಸಮಸ್ಯೆ ಇತ್ತು. ಆ ಸಮಸ್ಯೆ ಒಂದು ಉದಾಹರಣೆ ಮುಖಾಂತರ ಹೇಳ್ತೀನಿ ಸರ್. ಆಗಲೇಬೇಕು, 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 ಆಗಲೇಬೇಕು.